ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೇಮಿಯ ಪ್ರೇಮ ಸಂದೇಶ ಏನುಂಟು, ಅವರು ನಿಮಗೆ ಏನು ಹೇಳಬೇಕು ಅಂತ ಇದ್ದಾರೆ, ಅವರ ಮನಸ್ಸಿನ ಭಾವನೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳುವ. ಇಲ್ಲಿ ಅವರು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ರೀತಿಯ ಸಂಬಂಧ ಇರಬಹುದು. ಇಂತಹ ಸಂದರ್ಭದಲ್ಲಿ ನೀವು ಒಟ್ಟಿಗೆ ಇರ್ಬೋದು, ನಿಮ್ಮಿಬ್ಬರ ಪ್ರೀತಿ ಚೆನ್ನಾಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಕೆಲವೊಂದು ಸಲ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರಬಹುದು. ಮುಂಚೆ ಇದ್ದಂತಹ ಪ್ರೀತಿ ಈಗ ಇಲ್ಲದೇ ಇರ್ಬೋದು. ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನ್ ಆಗಿರ್ಬೋದು, ಏನೋ ಒಂದು ಇಶ್ಯೂ ನಡೆದಿರ್ಬೋದು. ಸೊ ಇಲ್ಲಿ ನಿಮಗೆ ಏನಾಗ್ತಾ ಉಂಟು ಅನ್ನೋದೇ ಒಂದು ಕ್ಲಾರಿಟಿ ಇಲ್ಲದೇ ಇರಬಹುದು. ಹೀಗಿರುವಾಗ ಅವರ ಮನಸ್ಸಿನಲ್ಲಿ ಏನುಂಟು, ಅವ್ರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ನಿಜವಾಗಿಯೂ ಅವರ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು ಅನ್ನೋದನ್ನು ನಾವು ಇವತ್ತು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ನಾನಿಲ್ಲಿ ಎರಡು ಹೃದಯಗಳ ಚಿತ್ರವನ್ನು ತೋರಿಸಿದ್ದೇನೆ, ಎರಡು ಹಾರ್ಟ್ ಇಮೇಜಸ್ ಅನ್ನು ತೋರಿಸಿದ್ದೇನೆ. ಇಲ್ಲಿ ನೀವು ಏನು ಮಾಡಬೇಕು ಅಂದರೆ, ಮೊದಲು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಯಾರನ್ನಾದರೂ ನೀವು ನೆನೆದು ಅವರನ್ನು ಪ್ರಾರ್ಥಿಸಿ, ಆನಂತರ ನಿಮ್ಮ ಪ್ರೇಮಿ ಯಾರಿದ್ದಾರೆ, ನಿಮ್ಮ ಹುಡುಗ ಹುಡುಗಿ, ಅವರನ್ನು ನೆನಪು ಮಾಡಿಕೊಂಡು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ನೀವು ಪ್ರಾರ್ಥನೆ ಮಾಡಿದ ನಂತರ ನಿಮಗೆ ಈ ಎರಡು ಹೃದಯದ ಚಿತ್ರದಲ್ಲಿ ಯಾವ ಒಂದು ಹೃದಯ ನಿಮಗೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಪ್ರಾರ್ಥನೆ ಮಾಡಿದ ನಂತರ ನಿಮ್ಮ ಮನಸ್ಸಿಗೆ ಬರುತ್ತೆ, ಅದನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಪ್ರಾರ್ಥನೆ ಮಾಡಿದ ನಂತರನೇ ಯಾಕೆ ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು ಅಂತ ನಾನು ಹೇಳ್ತೇನೆ ಅಂದರೆ, ನೋಡಿ, ಇದು ಜನರಲ್ ಆಗಿರುತ್ತೆ ರೀಡಿಂಗ್. ಸೊ ಹೀಗಿರುವಾಗ ನೀವು ನಿಮಗೆ ಅನ್ವಯ ಆಗೋದು ನಿಮಗೆ ಗೊತ್ತಾಗಬೇಕು ಅಂದರೆ ಪ್ರಾರ್ಥನೆ ಮಾಡಿರ್ತೀರ. ಪ್ರಾರ್ಥನೆ ಮಾಡಿದ್ರಿಂದ ನೀವು ವಿಡಿಯೋದಲ್ಲಿ ನೋಡುವಾಗ, ಸೊ ಕೇಳುವಾಗ ನಿಮಗೆ ಗೊತ್ತಾಗುತ್ತೆ, ಹೌದು ಇದು ನನಗೆ ಹೇಳ್ತಾ ಇರೋದು, ಹೌದು ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ, ಹೌದು ಇದೇ ಸಿಚುವೇಶನ್ ನಮ್ಮ ಲೈಫಲ್ಲಿ ಆಗ್ತಾ ಉಂಟು ಅಂತ. ಸೊ ಅಂದರೆ ಇಲ್ಲಿ ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ, ಒಂದು ವೈಬ್ರೇಷನ್ ಅನ್ನೋದು ಗೊತ್ತಾಗುತ್ತೆ, ಏನಾಗ್ತಾ ಉಂಟು ಅನ್ನೋದು. ಸೊ ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳ್ತಾ ಇದ್ದೇನೆ. ಯಾರೆಲ್ಲ ಒಂದನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೇಮಿಯನ್ನು ನೆನಪು ಮಾಡಿಕೊಂಡು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಇಬ್ಬರ ಮಧ್ಯೆ ಯಾವುದೇ ಒಂದು ಸಂಬಂಧ ಇರ್ಬೋದು. ಇಲ್ಲಿ ಒಂದು ಕ್ಲಾರಿಟಿ ಹೇಳೋದಾದರೆ, ಅವರ ಜೀವನದಲ್ಲಿ ನೀವೇ ಎಲ್ಲ, ನಿಮ್ಮನ್ನು ಬಿಟ್ಟು ಬೇರೆ ಯಾರು ಕೂಡ ಅವರ ಲೈಫಲ್ಲಿ ಎಂಟ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಈಗ ನೀವು ಅಂದ್ಕೊಳ್ಬೋದು ಸಪ್ರೇಷನಲ್ಲಿದ್ದೇವೆ, ಬ್ರೇಕಪ್ ಆಗಿದೆ. ಕೆಲವೊಂದು ಸಲ ನೀವು ಅಂದ್ಕೊಂಡಿದ್ದು ಕೂಡ ರಾಂಗ್ ಆಗಿರ್ಬೋದು, ಅವರ ಲೈಫಲ್ಲಿ ಯಾರೋ ಇದ್ದಾರೆ, ಅದಕ್ಕೋಸ್ಕರ ನನ್ನನ್ನು ಬಿಟ್ಟು ಹೋಗಿದ್ದಾರೆ. ಸೊ ಇಲ್ಲ, ಇಲ್ಲಿ ಥರ್ಡ್ ಪಾರ್ಟಿ ಅಂತ ಕೆಲವೊಮ್ಮೆ ಕನ್ಸಿಡರ್ ಮಾಡಿದಾಗ ಥರ್ಡ್ ಪಾರ್ಟಿ ಇಲ್ಲ ಇಲ್ಲಿ ಸಿಚುವೇಶನಲ್ಲಿ. ಸೊ ಥರ್ಡ್ ಪಾರ್ಟಿ ಅಂತ ನೋಡಿದಾಗಲೂ ಅಲ್ಲಿ ಹುಡುಗ ಹುಡುಗಿ ಹುಡುಗ ಹುಡುಗಿ ಇರಬೇಕು ಅಂತ ಇಲ್ಲ. ಥರ್ಡ್ ಪಾರ್ಟಿ ಅಂತ ಅವರ ಕೆರಿಯರ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು. ಸೊ ಆ ಥರ ಆ ಥರ ಇಲ್ಲಿ ಏನೂ ಇಲ್ಲ. ಮತ್ತು ಅವರು ನಿಮ್ಮನ್ನು ಬಿಟ್ಟು ಅವರ ಲೈಫಲ್ಲಿ ಯಾರು ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮವರು ಹೇಗೆ ಅಂತ ನಿಮಗೆ ಗೊತ್ತಿರುತ್ತೆ, ಅವರು ಯಾವ ಥರ ನಿಮ್ಮ ಜೊತೆ ಬಿಹೇವಿಯರ್ ಮಾಡ್ತಾರೆ ಅಂತ. ಸೊ ಹೀಗಿರುವಾಗ ಅವರಿಗೆ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಕೂಡ ಇಷ್ಟ ಆಗಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮಿಂದಲೇ ಅವರು ದೂರ ಹೋಗಿದ್ದಾರೆ ಅಂದರೆ ಇನ್ನು ಬೇರೆ ಯಾರಾದರೂ ಅವರ ಜೀವನದಲ್ಲಿ ಬರಲಿಕ್ಕೆ ಸಾಧ್ಯ ಉಂಟಾ? ಇಲ್ಲ ತಾನೇ. ಅವರ ಜೀವನ ನೀವು ಅಂದ್ಕೊಂಡ ಥರ ಇಲ್ಲ. ನಿಮ್ಮ ಜೊತೆ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ನಗಾಡ್ತಾ ಇರ್ತಾರೆ, ಜೋಕ್ಸ್ ಎಲ್ಲ ಮಾಡಿಕೊಂಡು. ಸೊ ತುಂಬ ನಿಮ್ಮ ಜೊತೆ ಒಂದು ರೀತಿಯಲ್ಲಿ ತುಂಬ ಸಂತೋಷದಿಂದ ಸೊ ಶಾಂತವಾಗಿರ್ತಾರೆ. ಬಟ್ ರಿಯಾಲಿಟಿಯಲ್ಲಿ ಅವರ ಜೀವನದಲ್ಲಿ ತುಂಬ ಕಷ್ಟ ಉಂಟು, ತುಂಬ ನೋವುಂಟು. ಜೀವನದ್ದು ಅಂದರೆ ಮೌಲ್ಯಗಳನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಜೀವನ ಅನ್ನೋದು ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ದಿನ ಪಾಠ ಕಲಿಸೇ ಕಲಿಸುತ್ತೆ. ಹಾಗೇನೆ ನಿಮ್ಮವರಿಗೆ ಕೂಡ ಪಾಠ ಕಲಿಸಿದೆ. ಸೊ ಹಾಗಾಗಿ ಅವರಿಗೆ ತುಂಬ ನೋವುಂಟು, ದುಃಖ ಉಂಟು, ತುಂಬ ಜೀವನದ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಅನ್ನೋದು ಕೂಡ ಹೇಳಬಹುದು. ಇಲ್ಲಿ ಏನಾಗ್ತಾ ಉಂಟು ಅಂದರೆ, ಕೆಲವೊಂದು ಸಲ ಅವ್ರಿಗೆ ಗೊತ್ತುಂಟು ಪ್ರೀತಿ ಮಾಡಿದ್ದೇವೆ, ಮದುವೆ ಆಗಬೇಕು, ಎಲ್ಲನೂ ಗೊತ್ತುಂಟು, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಆದರೆ ಇಲ್ಲಿ ಮಿಡ್ಲಲ್ಲಿ ಅವರಿಗೆ ಕೆಲವೊಂದು ಸಲ ಅವರ ಲೈಫ್ ಬಗ್ಗೆ ಇರ್ಬೋದು, ಫಿನಾನ್ಷಿಯಲ್ ಸಿಚುವೇಶನ್ ಬಗ್ಗೆ ಇರ್ಬೋದು, ಅಥವಾ ಅವರ ಪ್ರೆಸೆಂಟ್ ಕಂಡೀಷನ್ ಬಗ್ಗೆ ಇರ್ಬೋದು. ಸೊ ಎಲ್ಲ ಅವರಿಗೆ ನೆನಪಾಗುತ್ತೆ. ಸೊ ಲೈಫಲ್ಲಿ ಈ ಮಿಡ್ಲಲ್ಲಿರುವುದನ್ನು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ ನೀವು. ಮತ್ತು ಈ ಮದುವೆ ಆಗುವುದಕ್ಕಿಂತ ಮುಂಚೆ ಅವರ ಲೈಫಲ್ಲಿ ಏನೆಲ್ಲ ಅಂದ್ಕೊಂಡಿದ್ದಾರೆ ಅದೆಲ್ಲ ಆಗಬೇಕು ಅನ್ನೋದು ತುಂಬ ಉಂಟು. ಕೆಲವೊಂದು ಸಲ ಏನು ಡಿಸಿಷನ್ ತಗೊಳ್ಬೇಕು ಅಂತ ಗೊತ್ತಾಗಲ್ಲ. ಹಾಗಾಗಿ ನೀವಿಬ್ಬರು ಜೊತೆಗೆ ಡಿಸಿಷನ್ ತಗೊಂಡ್ರೆ ಇಲ್ಲಿ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ ಅಂತ ನನ್ನ ಅಂದರೆ ಇಲ್ಲಿ ಹಾಗೆ ಅನ್ನಿಸ್ತಾ ಉಂಟು. ಅಂದರೆ ನೀವಿಬ್ಬರು ಸ್ವಲ್ಪ ಕ್ಲಿಯರ್ ಆಗಿ ಇಬ್ಬರು ಮಾತನಾಡಿ ಒಂದು ಡಿಸಿಷನ್ ತಗೊಳ್ಬೇಕು. ಒಬ್ಬೊಬ್ಬರೇ ಡಿಸಿಷನ್ ತಗೊಂಡಾಗ ಅದು ಅಷ್ಟು ಕ್ಲಾರಿಟಿಯಾಗಿ ಇರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಅವರಿಗೆ ಕೂಡ ಏನು ಮಾಡಬೇಕು ಏನು ಬಿಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನ್ ಉಂಟು. ಅಂದರೆ ಇಲ್ಲಿ ಕೆಲವೊಂದು ಸಲ ಅವರಿಗೆ ಗೊತ್ತುಂಟು ನಿಮ್ಮನ್ನು ಪಡಿಬೇಕು ಪಡಿಬೇಕು ಅಂದರೆ ಏನು ಮಾಡಬೇಕು ಅದು ಗೊತ್ತುಂಟು. ಆದರೆ ಕೆಲವೊಂದು ಸಲ ಅವರ ಸಿಚುವೇಶನ್, ಅವರ ಜೀವನವನ್ನು ನೆನಪು ಮಾಡಿಕೊಂಡಾಗ ಅವರಿಗೆ ಕನ್ಫ್ಯೂಷನ್ ಆಗುತ್ತೆ, ನೋವಾಗುತ್ತೆ, ಇರಿಟೇಷನ್ ಆಗುತ್ತೆ, ಏನು ಮಾಡಲಿ ಏನು ಬಿಡಲಿ. ಸೊ ತುಂಬ ಇದರ ಬಗ್ಗೆ ಆಲೋಚನೆ ಮಾಡ್ತಾರೆ. ನಿಮ್ಮನ್ನು ಅವರು ಯಾವಾಗಲೂ ಪ್ರೀತಿ ಮಾಡ್ತಾರೆ. ಇಲ್ಲಿ ಪ್ರೀತಿ ಅನ್ನೋದು ನೀವು ಇರಿ ಅವರ ಜೊತೆ ಇಲ್ಲದಿರಲಿ, ಸಪರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಬಟ್ ಪ್ರೀತಿ ಅನ್ನೋದು ಅವರ ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ನಾನು ಮೊದಲು ಹೇಳಿದ ಹಾಗೆಯೇ ನಿಮ್ಮನ್ನು ಬಿಟ್ಟು ಅವರ ಲೈಫಲ್ಲಿ ಬೇರೆ ಯಾರು ಕೂಡ ಬರಲಿಕ್ಕೆ ಚಾನ್ಸಸ್ ಇಲ್ಲ. ಕೆಲವೊಂದು ಸಲ ನೀವು ಹೇಳಿರ್ಬೋದು, ನೀವು ಹೀಗೆ ಇರಬೇಕು, ಹಾಗಿರಬೇಕು, ಆ ಥರ ಇರಬೇಕು ಅಂತ ನೀವು ಆಸೆ, ನಮ್ಮಿಬ್ಬರ ಲೈಫಲ್ಲಿ ಹೀಗೆ ಇರಬೇಕು. ಸೊ ಪ್ರೀತಿ ಮಾಡಿದಾಗಲೂ ಕೆಲವೊಂದು ಸಲ ಆಸೆಗಳನ್ನು ಹೇಳ್ಕೊಳ್ತೇವೆ. ಸೊ ಅದೇ ಥರ ನೀವು ಹೇಳಿರ್ಬೋದು, ಅದೇ ಥರ ಅವರು ಚೇಂಜಸ್ ಆಗ್ತಾರೆ ಲೈಫಲ್ಲಿ. ಸಡನ್ಲಿ ಆಗಬೇಕು ಅಂದರೆ ಅದು ಸಾಧ್ಯ ಇಲ್ಲ. ನಿಮಗೆ ಕೂಡ ಗೊತ್ತುಂಟು ಅವರನ್ನು ಸಿಚುವೇಶನ್ ಅಂತ ಮಾಡ್ಕೊಂಡಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ಈಗಲೇ ಎಲ್ಲನೂ ಸರಿ ಆಗಬೇಕು ಅನ್ನೋದು ಆಗಲ್ಲ ನೀವು ಅಂದ್ಕೊಂಡ್ರು.
ಸ್ಟೆಪ್ ಬೈ ಸ್ಟೆಪ್ ಎಲ್ಲನೂ ಕರೆಕ್ಟ್ ಆಗ್ತಾ ಹೋಗುತ್ತೆ. ಅಂದರೆ ನಾನು ಅವರೀಗ ಸ್ಟಡೀಸ್ ಮಾಡ್ತಾಯಿದ್ರು ಅಲ್ಲ, ಜಾಬ್ ಸಿಗಬೇಕು, ಬಿಸ್ನೆಸ್ ಮಾಡ್ತಾಯಿದ್ರೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಬೇಕು, ಒಂದೆರಡು ಹಣ ಆಗಬೇಕು, ನನ್ನ ಕೈಯಲ್ಲಿ ಕಾಸು ನಿಲ್ಲಬೇಕು, ನಾನೊಂದು ಲೈಫಲ್ಲಿ ಸೆಟ್ಲ್ ಆಗಬೇಕು, ಆವಾಗ ನಾನು ಈ ಮದುವೆಯ ಬಗ್ಗೆ ಆಲೋಚನೆ ಮಾಡ್ಬೋದು. ಇದನ್ನು ನನ್ನ ಪ್ರೀತಿಯನ್ನು ಹಣ ಇದ್ದರೆ ನಾನು ಹೇಗೆ ಅಂದರೆ ನಾನು ಲೈಫಲ್ಲಿ ಸೆಟ್ಲ್ ಆದರೆ ಹೇಗೆ ಬೇಕಿದ್ದರೂ ನನ್ನ ಪ್ರೀತಿ ನನಗೆ ಸಿಗುತ್ತೆ, ನಾನು ಅದನ್ನು ಹೇಗೆ ಬೇಕಿದ್ದರೂ ತಗೊಂಡು ಹೋಗ್ಬೋದು. ನಾನೇ ಇಲ್ಲಿ ಸ್ಟೇಬಲ್ ಆಗಿಲ್ಲ ಅಂದರೆ ನನ್ನ ಪ್ರೀತಿಯನ್ನು ನಾನು ಹೇಗೆ ಉಳಿಸ್ಕೊಳ್ಳೋದು, ಆ ಥರನೂ ಅವರ ಮನಸ್ಸಿನಲ್ಲಿ ಕೆಲವು ಸಲ ಭಾವನೆಗಳು ಬರ್ತಾ ಇರುತ್ತೆ. ನೋಡಿ, ಒಬ್ಬ ಮನುಷ್ಯ ಎಲ್ಲ ಸಂದರ್ಭದಲ್ಲೂ ಒಂದೇ ರೀತಿ ಇರಬೇಕು ಅಂದರೆ ಆಗಲ್ಲ. ಸೊ ಅದು ನಿಮ್ಮ ವ್ಯಕ್ತಿಯ ಬಗ್ಗೆ ನೀವು ಕೆಲವು ಸಲ ನೀವು ಹೇಳಿದ ಥರ ಅವರು ಇಲ್ಲದೇ ಇರಬಹುದು, ನಿಮಗೆ ವಿರುದ್ಧವಾಗಿ ನಡೆದುಕೊಂಡಿರ್ಬೋದು, ಅದಕ್ಕೆಲ್ಲ ಅವರು ಬೇಸರ ಪಟ್ಕೊಳ್ತಾರೆ. ಆದರೆ ಆ ಕ್ಷಣಕ್ಕೆ ಅವ್ರು ಮಾಡಿದ್ದು ಸರಿಯಾಗಿರುತ್ತೆ, ನಿಮಗೆ ಆವಾಗ ಅವ್ರು ಮಾಡಿದ್ದು ತಪ್ಪು ಅಂತ ನಿಮಗೆ ಅನಿಸುತ್ತೆ. ಇಲ್ಲಿ ನಿಮ್ಮ ವ್ಯಕ್ತಿ ನಾನು ಆಗಲೇ ಹೇಳಿದಾಗೆ ತುಂಬ ತಾಳ್ಮೆಯ ವ್ಯಕ್ತಿ, ತುಂಬ ನಿಮ್ಮ ಜೊತೆ ಸಂತೋಷವಾಗಿರ್ತಾರೆ, ಖುಷಿಯಾಗಿರ್ತಾರೆ. ಕೆಲವೊಂದು ಸಲ ನೀವು ವಿಪರೀತ ಅವರಿಗೆ ಟೆನ್ಷನ್ ಮಾಡ್ತೀರಾ, ಏನೇನೋ ಕೇಳ್ತೀರಾ, ಕ್ವಶನ್ ಮೇಲೆ ಕ್ವಶನ್ ಹಾಕ್ತೀರಾ. ಸೊ ಇದನ್ನೆಲ್ಲ ಮಾಡಿದಾಗ ಅವರಿಗೆ ಏನು ಮಾಡಲಿಕ್ಕೆ ಆಗಲ್ಲ. ಕೆಲವು ಸಲ ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ಸಪ್ರೇಷನ್ ಅಲ್ಲಿ ಇರ್ಬೋದು ನೀವಿಬ್ಬರು. ಸೊ ಈಗಲೂ ಅಷ್ಟೇ ಅವರು ನಿಮ್ಮ ಜೊತೆ ಬಂದಾಗ ಕಿರಿಕಿರಿ ಅಂದರೆ ನೀವು ಕೇಳಿದ್ದನ್ನೇ ಕೇಳೋದು, ಅವರಿಗೆ ಮನಸ್ಸಿಗೆ ನೋವಾಗುವ ಥರ. ಅವರು ಕೆಲವೊಂದು ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ಈಗ ರೆಡಿ ಇಲ್ಲ ಅಂಥ ಪ್ರಶ್ನೆಗಳನ್ನು ಕೇಳಬೇಡಿ. ಅವರು ಒಮ್ಮೆ ಬಿಟ್ಟೋಗಿರ್ತಾರೆ, ಪುನಃ ಬಂದಾಗ ಪುನಃ ಅದೇ ಪ್ರಶ್ನೆಯನ್ನು ಕೇಳಿದರೆ ಅಯ್ಯೋ ಇವಳು ಇವನು ಅದೇ ಪ್ರಶ್ನೆಯನ್ನು ಕೇಳ್ತಾ ಇದ್ದಾನ, ಸೊ ಆ ಥರ ಅವರ ಮನಸ್ಸಿನಲ್ಲಿ ಇನ್ನೂ ಕೂಡ ಅದೇ ಉಂಟು, ಹಾಗಾದರೆ ನನ್ನ ಪ್ರೀತಿಗೆ ವ್ಯಾಲ್ಯೂ ಇಲ್ಲ, ನನಗೆ ವ್ಯಾಲ್ಯೂ ಇಲ್ಲ. ಸೊ ಆ ಥರ ಅವ್ರು ನೆಗೆಟಿವ್ ಆಗಿ ಆಲೋಚನೆ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಯಾರು ವಿಡಿಯೋ ನೋಡ್ತಾ ಇದ್ದೀರಾ ನೀವು ಸ್ವಲ್ಪ ಇದರ ಬಗ್ಗೆ ಆಲೋಚನೆ ಮಾಡಿ. ಸಲ ನೀವು ಅಂದ್ಕೊಳ್ಬೋದು ಅವರು ಮೋಸ ಮಾಡಿ ಹೋದರು, ನನಗೆ ವಂಚನೆ ಮಾಡಿದರು, ನನ್ನ ಪ್ರೀತಿಗೆ ಮೋಸ ಆಯಿತು ಅಂತ. ಅದು ನೀವು ಕಣ್ಣೀರು ಕೂಡ ಹಾಕಿರ್ಬೋದು, ದುಃಖದಲ್ಲಿ ಇರ್ಬೋದು. ಆದರೆ ಕೆಲವೊಂದು ಸಲ ಎಲ್ಲವೂ ಅವರು ಬೇಕಾಗಿ ಮಾಡಿರಲ್ಲ, ಕೆಲವೊಂದು ಸಮಯ ಸಂದರ್ಭ ಆ ಥರ ಇರುತ್ತೆ. ಎಲ್ಲ ಒಬ್ಬ ಮನುಷ್ಯ ಎಲ್ಲ ಸಂದರ್ಭದಲ್ಲೂ ಒಂದೇ ರೀತಿ ಇರಲಿಕ್ಕೆ ಆಗಲ್ಲ. ಅವರು ಅಂದರೆ ಈ ಪ್ರೀತಿಗೋಸ್ಕರ ಅವರು ಚೇಂಜ್ ಆಗ್ತಾರೆ. ಅವರು ಏನು ಅಂದ್ಕೊಂಡಿದ್ದಾರೆ ಲೈಫಲ್ಲಿ, ಏನು ಅಚೀವ್ಮೆಂಟ್ ಮಾಡಬೇಕು ಅಂತ ಇದ್ದಾರೆ, ಅದನ್ನೆಲ್ಲ ಮಾಡ್ತಾರೆ. ಸೊ ಲೈಫಲ್ಲಿ ನಿಮ್ಮಿಬ್ಬರು ನೀವು ಸಪ್ರೇಷನಲ್ಲಿದ್ದರೆ, ಬ್ರೇಕಪ್ ಆಗಿದ್ದರೆ ಸೊ ಖಂಡಿತವಾಗಿಯೂ ರೀಕನೆಕ್ಟ್ ಆಗುತ್ತೆ. ಬಟ್ ನೀವಿಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ಇರಿಟೇಷನ್ ಮಾಡುವಂತಹ ಪ್ರಶ್ನೆಗಳು, ಅವರ ಮನಸ್ಸಿಗೆ ನೋವು ಕೊಡುವಂತಹ ಪ್ರಶ್ನೆಗಳು, ಯಾವ ಪ್ರಶ್ನೆಗೆ ಅವರು ಉತ್ತರ ನೀಡಲಿಕ್ಕೆ ಆಗಲ್ಲ, ಅದನ್ನು ಪದೇ ಪದೇ ಕೇಳಿ ನೀವು ಇರಿಟೇಷನ್ ಮಾಡಬೇಡಿ. ತಾಳ್ಮೆಯಿಂದ ಇರಿ. ಸ್ಟೆಪ್ ಬೈ ಸ್ಟೆಪ್ ಅವರು ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಲೈಫಲ್ಲಿ, ಇಬ್ಬರ ಲೈಫಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣೇ ಕಾಣಿಸುತ್ತೆ. ನೀವೇನು ಅಂದ್ಕೊಂಡಿದ್ದೀರಾ ಅದೆಲ್ಲವೂ ಸ್ಟೆಪ್ ಬೈ ಸ್ಟೆಪ್ ಆಗುತ್ತೆ.
ನಾನು ಹೇಳಿದ್ದು ಎಲ್ಲನೂ ನಿಮಗೆ ಅನ್ವಯ ಆಗಬೇಕು ಅಂತ ಇಲ್ಲ, ಇದು ಜನರಲ್ ಆಗಿರುತ್ತೆ. ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಹೇಳಿರ್ತೇನೆ. ಸೊ ಪ್ರಾರ್ಥನೆಯ ಆಧಾರದ ಮೇಲೆ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದು ನಿಮಗೆ ಗೊತ್ತಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಪ್ರೀತಿ ಅತಿ ಬೇಗ ಸಕ್ಸಸ್ ಆಗಲಿ, ನಿಮ್ಮವರು ನೀವು ಬಯಸಿದಂತಹ ಜೀವನ ನಿಮಗೆ ಕೊಡುವಂತಾಗಲಿ ಅಂತ ನಾನು ಕೂಡ ನನ್ನ ಪ್ರೇಯರ್ ಟೈಮಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ಎರಡನೆಯ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೇಮಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಇಲ್ಲಿ ಅವ್ರು ನಿಮ್ಮನ್ನು ತುಂಬ ಪ್ಯೂರ್ ಹಾರ್ಟಿನಿಂದ ಡೀಪಾಗಿ ಪ್ರೀತಿ ಮಾಡ್ತಾ ಇದ್ದಾರೆ. ಕೆಲವರು ಅಂದ್ಕೊಳ್ಬೋದು ಇವಾಗ ನಾನು ಹೇಳಿದ ತಕ್ಷಣ ಅವರು ನಮ್ಮ ಜೊತೆ ಯಾವತ್ತೂ ಕೂಡ ಈ ಥರ ನಡ್ಕೊಂಡಿಲ್ಲ, ಆ ಥರ ಪ್ರೀತಿ ತೋರಿಸಲಿಲ್ಲ, ಯಾವಾಗಲೂ ಬೈತಾ ಇದ್ರು, ಯಾವಾಗ ಏನಾದರೂ ಹೇಳಿದರೆ ಸೊ ಅದನ್ನು ತಲೆಗೇನೆ ಹಾಕ್ಕೊಳ್ತಾ ಇರಲಿಲ್ಲ, ಯಾವತ್ತೂ ಕೂಡ ನಿನ್ನನ್ನು ಪ್ರೀತಿ ಮಾಡ್ತೇನಂತ ಬಾಯಿ ಬಿಟ್ಟು ಹೇಳಿದವರು ಅಲ್ಲ ಅಂತ. ಸೊ ಕೆಲವರು ಪ್ರೀತಿಯನ್ನು ಬಾಯಲ್ಲಿ ಪದೇ ಪದೇ ಹೇಳಲ್ಲ, I love you ಅನ್ನೋದನ್ನು ಕೂಡ ಪದೇ ಪದೇ ಹೇಳಲ್ಲ. ಸೊ ಮನಸ್ಸಿನಲ್ಲಿಟ್ಟು ನಿಮ್ಮನ್ನು ಆರಾಧಿಸ್ತಾರೆ. ಕೆಲವರು ಬಾಯಿ ಬಿಟ್ಟು ಎಲ್ಲನೂ ಹೇಳ್ತಾರೆ, ಕೆಲವರು ಮೌನವಾಗಿದ್ದು ಮನಸ್ಸಿನಲ್ಲಿ ಆರಾಧಿಸ್ತಾರೆ ನಿಮ್ಮನ್ನು. ಸೊ ಆ ಥರ ನಿಮ್ಮ ವ್ಯಕ್ತಿ ಯಾರು ಎರಡನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ ನೋಡಿ ಅವರು. ಒಂದ್ಸಲ ಏನಾಗುತ್ತೆ ನೋಡಿ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ನೀವು ಅವರ ಲೈಫಲ್ಲಿ ಎಂಟ್ರಿ ಕೊಟ್ಟಿದ್ದೀರಿ ಅಂದರೆ ನೀವು ಎಂಟ್ರಿ ಕೊಟ್ಟ ಗಳಿಗೆ ಚೆನ್ನಾಗಿರುತ್ತೆ, ಬಟ್ ಅವರ ಲೈಫಲ್ಲಿ ತುಂಬ ಸಮಸ್ಯೆಗಳಿರುತ್ತೆ. ಒಂದು ಏನೋ ಒಂದು ಇಶ್ಯೂ ನಡೆದಿರ್ಬೋದು ಅಥವಾ ಪ್ರಾಬ್ಲಮಲ್ಲಿ ಇರಬಹುದು. ಕೆಲವೊಂದು ಸಲ ಅವರಿಗೆ ಅದು ಆ ಮೂಮೆಂಟಲ್ಲಿ ನೀವು ಅವರ ಲೈಫಲ್ಲಿ ಎಂಟ್ರಿ ಕೊಟ್ಟದ್ದು ಖುಷಿಯೇ, ಬಟ್ ಅವರಲ್ಲಿ ಸಮಸ್ಯೆ ಇರುತ್ತೆ, ನಿಮ್ಮನ್ನು ಸರಿಯಾಗಿ ಟೇಕ್ ಕೇರ್ ಮಾಡಲಿಕ್ಕಾಗಲ್ಲ, ನಿಮ್ಮ ಬಗ್ಗೆ ಗಮನ ಕೊಡಲಿಕ್ಕೆ ಆಗಲ್ಲ, ಕೆಲವೊಂದು ಸಲ ಅಂದರೆ ನಿಮ್ಮ ಜೊತೆ ಮಾತನಾಡಲಿಕ್ಕೂ ಆಗಲ್ಲ, ಚೆನ್ನಾಗಿ ಏನು ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೂ ಆಗಲ್ಲ, ಅಥವಾ ನಿಮ್ಮಿಬ್ಬರ ಕಷ್ಟ ಸುಖವನ್ನು ಹಂಚಿಕೊಳ್ಳಿಕ್ಕೂ ಆಗಲ್ಲ. ಸೊ ಆ ಥರ ಆಗಿಬಿಟ್ಟಿದೆ ಅವರಿಗೆ. ಅಂದರೆ ನೀವು ಸರಿಯಾದ ಟೈಮ್ನಲ್ಲಿ ಸಿಕ್ಕಿದ್ದೀರಿ, ಬಟ್ ಅದು ಅವರ ಲೈಫಲ್ಲಿ ನೀವು ಸಿಕ್ಕಿದವರಿಗೆ ತುಂಬ ಖುಷಿಯೇ, ಬಟ್ ಅವರ ಲೈಫಲ್ಲಿ ಆವಾಗ ಸಿಚುವೇಶನ್ ಸರಿಯಾಗಿ ಇರಲಿಲ್ಲ. ಸೊ ಹಾಗಾಗಿ ನಿಮಗೆ ಹೀಗೆ ಅನಿಸುತ್ತೆ ಕೆಲವೊಂದು ಸಲ, ನೀವೇ ಜಾಸ್ತಿ ಪ್ರೀತಿ ಮಾಡ್ತೀರಾ, ಅವರು ಪ್ರೀತಿ ಮಾಡಲ್ಲ ಅಂತ. ಬಟ್ ಅವರು ನಿಮ್ಮಿಂದ ದೂರ ಇರಬಹುದು, ಹತ್ತಿರ ಇರ್ಬೋದು, ಬಟ್ ಅವರ ಮನಸ್ಸಿನಲ್ಲಿ ಇವತ್ತಿಗೂ ನೀವೇ ಇರೋದು. ನಿಮ್ಮನ್ನು ತುಂಬ ಪ್ಯೂರ್ ಹಾರ್ಟಿನಿಂದ ಟ್ರೂ ಆಗಿ ಪ್ರೀತಿ ಮಾಡ್ತಾರೆ. ಒಂದ್ಸಲ ಅವರು ಕೆಲವು ಸಲ ಒತ್ತಡದಿಂದ ನಿಮ್ಮಿಂದ ದೂರ ಇರಬಹುದು, ಆದರೆ ಕೆಲವೊಂದು ಸಲ ಅಂದ್ಕೊಳ್ತಾರೆ ನಿಮ್ಮ ಜೊತೆನೇ ಇರಬೇಕು, ಸೊ ನಿಮ್ಮ ಕಷ್ಟ ಸುಖದಲ್ಲಿ ನಾನು ಯಾವಾಗಲೂ ಭಾಗಿಯಾಗಿರಬೇಕು ಅಂತ. ಅದು ಕೆಲವೊಂದು ಸಲ ಆಗಲ್ಲ ಅವರ, ಅದಕ್ಕೆ ಅವರು ಸಾರಿ ಫೀಲ್ ಮಾಡ್ಕೊಳ್ತಾರೆ. ಇಲ್ಲಿ ಕೆಲವೊಂದು ಸಲ ಅವರಿಗೆ ಭಯ ಕಾಡುತ್ತೆ, ಎಲ್ಲಿ ನಿಮ್ಮನ್ನು ಕಳ್ಕೊಂಡು ಬಿಡ್ತೇನೋ, ಎಲ್ಲಿ ಈ ಪ್ರೀತಿ ನನಗೆ ಸಿಗಲ್ಲ, ಶಾಶ್ವತವಾಗಿ ನಾವಿಬ್ಬರು ದೂರ ಆಗ್ತೇವೆ ಅನ್ನೋ ನೆಗೆಟಿವ್ ಎನರ್ಜೀಸ್ ಕೂಡ ಅವರಿಗೆ ಬರುತ್ತೆ.
ನಿಮ್ಮ ಜೊತೆ ಕನೆಕ್ಟ್ ಆದ ನಂತರ ಅವರು ತುಂಬ ಖುಷಿಯಾಗಿದ್ದರು. ಅಂದರೆ ಯಾವಾಗ ನಿಮ್ಮಿಬ್ಬರ ಭೇಟಿ ಆಯಿತು, ಯಾವಾಗ ನೀವಿಬ್ಬರು ಅಂದರೆ ಟಚಲ್ಲಿದ್ದರೆ, ಸೊ ಆ ಟೈಮ್ನಿಂದ ಅವರು ತುಂಬ ಲೈಫಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಸೊ ಎಲ್ಲ ಒಂದು ಕಡೆ ಅವರಿಗೆ ಮನಃಶಾಂತಿ ನೆಮ್ಮದಿ ಅನ್ನೋದು ನಿಮ್ಮಿಂದ ಸಿಕ್ಕಿದೆ. ನೋಡಿ, ಕೆಲವರು ಇಲ್ಲಿ ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ಪಲ್ಲಿ ಇದ್ದೀರಾ. ಸೊ ಕೆಲವರು ಮೀಟ್ ಆಗದೇ ಇರಬಹುದು, ನಿಮ್ಮನ್ನು ಮಾತನಾಡಿಸದೇ ಇರ್ಬೋದು. ಬಟ್ ರೀಕನೆಕ್ಟ್ ಆಗಬೇಕು, ನಿಮ್ಮ ಜೊತೆ ಮಾತನಾಡಬೇಕು, ಎಲ್ಲ ಸರಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾರೆ. ಬಟ್ ಎಲ್ಲ ಒಂದು ಕಡೆ ಅವರಿಗೆ ಭಯ ಉಂಟು. ಭಯ ಯಾವುದಂದರೆ ನಿಮಗೆ ತುಂಬ ಮನಸ್ಸಿಗೆ ನೋವಾಗುವ ಥರ ಅವ್ರು ನಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಅವರು ಸಾರಿ ಫೀಲ್ ಮಾಡ್ಕೊಳ್ತಾರೆ. ಬಟ್ ಮನಸ್ಸಿಗೆ ನೋಡಿ, ಒಬ್ಬ ವ್ಯಕ್ತಿ ನೋವು ಕೊಟ್ಟವರು ತುಂಬ ಸುಲಭದಲ್ಲಿ ನೋವು ಮಾಡಿರ್ತಾರೆ, ಅದನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ ನಿಮಗೆ ತುಂಬ ನೋವಾಗಿದೆ ಅಂತ ನಿಮ್ಮ ವ್ಯಕ್ತಿಗೆ ಈಗ ಗೊತ್ತಾಗಿದೆ. ಹಾಗಾಗಿ ಅವರು ಇವಾಗ ನಾನು ಎಲ್ಲ ಮರೆತು ಬಿಡು, ಲೈಫನ್ನು ರೀಕನೆಕ್ಟ್ ಮಾಡುವ, ಚೆನ್ನಾಗಿರುವ, ನಾವು ಮುಂದೆ ಈ ಥರ ಆಗಲ್ಲ ಅಂತ ಹೇಳಿದರೆ ಎಲ್ಲಿ ನೀವು ಅವರನ್ನು ರಿಜೆಕ್ಟ್ ಮಾಡ್ತೀರಾ, ಎಲ್ಲಿ ನೀವು ಅವರಿಗೆ ಮೋಸ ಮಾಡ್ತಾ ಇದ್ದೇನೆ ಅಂತ ನಂಬಲ್ವಾ ಅನ್ನುವ ಥರ ಅವರಿಗೆ ಒಂಥರ ಭಯ ಆಗುತ್ತೆ. ಎಲ್ಲಿ ನೀವು ರಿಜೆಕ್ಟ್ ಮಾಡಿದರೆ, ಎಲ್ಲಿ ನೀವು ಬೈತೀರಾ, ಏನು ಹೇಳ್ತೀರಾ. ಸೊ ಹಾಗಾಗಿ ತುಂಬ ಆಲೋಚನೆ ಮಾಡ್ತಾರೆ ಇದರ ಬಗ್ಗೆನೂ. ಮೆಸೇಜಸ್ ನೋಡಿ, ಇಲ್ಲಿ ಕೆಲವರ ಸಿಚುವೇಶನ್ ಹೇಗಿರುತ್ತೆ ಅಂದರೆ ನಿಮ್ಮನ್ನು ಅನ್ಬ್ಲಾಕ್ ಮಾಡಿರ್ತಾರೆ ಅವರು, ಬ್ಲಾಕ್ ಮಾಡಿರೋರು. ಬಟ್ ನೀವು ಕಾಲ್ ಮಾಡಿದರೆ ಕಾಲ್ ರಿಸೀವ್ ಮಾಡಲ್ಲ, ಮೆಸೇಜಸ್ ನೋಡ್ತಾರೆ, ಬಟ್ ಮೆಸೇಜ್ ಮಾಡಲ್ಲ, ರಿಟರ್ನ್ ಕಾಲ್ ಮಾಡಲ್ಲ. ಸೊ ಏನಕ್ಕಂದರೆ ಅವ್ರು ತಪ್ಪು ಮಾಡಿರ್ತಾರೆ, ಅವ್ರು ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಟ್ಟಿರ್ತಾರೆ. ಸೊ ನೀವು ಒಂದು ಪ್ಯೂರ್ ಸೋಲ್, ಆದರೆ ಅವರು ನಿಮಗೆ ನೋವು ಕೊಟ್ಟಿದ್ದಾರಲ್ಲ, ಅದು ಅವರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಇಲ್ಲಿ ಅವರಿಗೆ ಭಯ ಕಾಡುತ್ತೆ, ಹೇಗೆ ಮಾತನಾಡಲಿ, ನಾನು ಕಾಲ್ ಎತ್ತಿ ಏನು ಹೇಳಲಿ, ಯಾವ ಥರ ಈ ಸಿಚುವೇಶನನ್ನು ಹ್ಯಾಂಡಲ್ ಮಾಡಲಿ, ಅಯ್ಯೋ ಆಗಲ್ಲ ಅಂತ. ಅಂದರೆ ಅನ್ಬ್ಲಾಕ್ ಮಾಡಿರ್ತಾರೆ, ಬಟ್ ಕಾಲ್ ಎತ್ತಿ ಮಾತನಾಡಲ್ಲ. ಸೊ ಇದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಏನಕ್ಕೆ ಅಂದರೆ ಅವ್ರು ಪಾಸಿಟಿವ್ ವೈಬ್ರೇಷನ್ಗೆ ಬರಬೇಕಾಗುತ್ತೆ. ಹಾಗಾಗಿ ಕೆಲವರು ಇಲ್ಲಿ ದೂರ ಇರ್ಬೋದು, ಅಲ್ಲಂದರೆ ನೀವು ನೀವು ಚೆನ್ನಾಗಿರಬೇಕು, ಅವರಿಂದ ನಿಮ್ಮ ಲೈಫಿಗೆ ಯಾವುದೇ ಒಂದು ರೀತಿಯ ಸಮಸ್ಯೆ ಆಗಬಾರ್ದು. ಕೆಲವೊಂದು ಪರ್ಸ್ನಲ್ ವಿಷಯಗಳಿರ್ಬೋದು ನಿಮ್ಮಿಬ್ಬರ ಮಧ್ಯೆ. ಸೊ ಅದಕ್ಕೋಸ್ಕರ ಅವರು ನಿಮ್ಮಿಂದ ಸ್ವಲ್ಪ ಗ್ಯಾಪಲ್ಲಿದ್ದಾರೆ. ಬಟ್ ಯಾವತ್ತೂ ಅವರು ನಿಮ್ಮನ್ನೇ ಪೂಜಿಸ್ತಾರೆ, ಪ್ರೀತಿಸ್ತಾರೆ, ಆರಾಧಿಸ್ತಾರೆ. ಅವರಿಗೆ ಈಗ ಚೆನ್ನಾಗಿ ಗೊತ್ತಾಗಿದೆ ನೀವು ಎಷ್ಟು ಪ್ರೀತಿ ಮಾಡ್ತೀರಾ, ಎಷ್ಟು ಡೀಪಾಗಿ ಅವರನ್ನು ಹಚ್ಕೊಂಡಿದ್ದೀರಾ. ಸೊ ನಿಮ್ಮನ್ನು ಕೆಲವೊಂದು ಸಲ ಅವರು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಚೆಕ್ ಮಾಡ್ತಾ ಇರ್ತಾರೆ, ಏನು ವಾಟ್ಸಪ್ಪಲ್ಲಿ ಕೂಡ ಏನು ಮಾಡ್ತಾ ಇರ್ತೀರಾ, ಏನು ಸ್ಟೇಟಸ್ ಹಾಕ್ತೀರಾ, ಮತ್ತು ಬಸ್ ಅಂದರೆ ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇರ್ತಾರೆ, ಎಲ್ಲಿಗೆ ಹೋಗ್ತೀರಾ, ಎಲ್ಲಿಗೆ ಬರ್ತೀರಾ. ಸೊ ಇದೆಲ್ಲ ಕೆಲವೊಂದು ಸಲ ಟ್ರೂ ಲವ್ ಸಿಂಬಲ್ಸ್ ಅಂತ ಹೇಳ್ಬೋದು. ಅಂದರೆ ನಿಮ್ಮನ್ನು ಎದುರಿನಿಂದ ಅವರಿಗೆ ಕೆಲವೊಂದು ಸಲ ಅವ್ರು ನಿಮಗೆ ಮನಸ್ಸಿಗೆ ನೋವು ಕೊಟ್ಟಿರ್ತಾರೆ, ನಿಮ್ಮನ್ನು ಫೇಸ್ ಟು ಫೇಸ್ ಅವರಿಗೆ ಹ್ಯಾಂಡಲ್ ಮಾಡಲಿಕ್ಕೆ ಆಗಲ್ಲ, ಎದುರಿಸ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಸೀಕ್ರೆಟಾಗಿ ನಿಮ್ಮನ್ನು ನೋಡ್ತಾ ಇರ್ತಾರೆ, ಅದರಿಂದ ಅವರಿಗೆ ಖುಷಿ ಆಗುತ್ತೆ. ಸೊ ಖಂಡಿತವಾಗಿಯೂ ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ರಿಟರ್ನ್ ಬರ್ತಾರೆ. ಖಂಡಿತವಾಗಿಯೂ ಇಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್, ಪಾಸಿಟಿವ್ ಚೇಂಜಸ್ ಅನ್ನೋದು ಖಂಡಿತವಾಗಿಯೂ ನೋಡ್ತೀರಾ. ಖಂಡಿತವಾಗಿಯೂ ಇದು ಒಂದು ಪ್ಯೂರ್ ಸೋಲ್, ಪ್ಯೂರ್ ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧ. ಖಂಡಿತವಾಗಿಯೂ ನೀವಿಬ್ಬರು ಮತ್ತೆ ಒಂದಾಗ್ತೀರಾ. ನಿಮ್ಮ ಮನಸ್ಸಿಗೆ ನಿಮ್ಮ ವ್ಯಕ್ತಿಯಿಂದ ನೋವಾಗಿದ್ದರೆ ಅದನ್ನು ಮರೆತು ಬಿಡಿ ಅಂತ ಹೇಳ್ತೇನೆ. ಏನಕ್ಕಂದರೆ ತುಂಬ ಡೀಪಾಗಿ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಇಲ್ಲಿ ಯಾವುದೇ ಒಂದು ರೀತಿಯ ಕಶ್ಮಲ ಇಲ್ಲ, ಮೋಸ ವಂಚನೆ ಮಾಡಬೇಕು ಅನ್ನೋ ಮನಸ್ಥಿತಿ ಇಲ್ಲ. ಪ್ಯೂರ್ ಹಾರ್ಟಿನಿಂದ, ಮುಕ್ತ ಮನಸ್ಸಿನಿಂದ ಅವರು ಪ್ರೀತಿ ಮಾಡ್ತಾರೆ. ಸೊ ಹಾಗಾಗಿ ಅವರಿಗೋಸ್ಕರ ನೀವು ವೆಯ್ಟ್ ಮಾಡಿದ್ರೂ ತಪ್ಪಿಲ್ಲ. ಏನಾದರೂ ಅವರು ತಪ್ಪು ಮಾಡಿದರೆ ಕ್ಷಮೆ ಕೊಟ್ಬಿಡಿ ಅವರಿಗೆ. ಖಂಡಿತವಾಗಿಯೂ ನೀವು ಲೈಫಲ್ಲಿ ಚೆನ್ನಾಗಿರ್ತೀರ ಇಬ್ಬರು ಕೂಡ. ಒಂದು ಕ್ಷಣ ನೀವು ಅವರ ನೆಗೆಟಿವ್ ಬಗ್ಗೆ ಆಲೋಚನೆ ಮಾಡಬೇಡಿ, ಪಾಸಿಟಿವ್ ಆಗಿ ಅವರ ಬಗ್ಗೆ ಪಾಸಿಟಿವ್ ಏನುಂಟು ಅವರ ಲೈಫ್, ನಿಮ್ಮ ಲೈಫಲ್ಲಿ ಅವ್ರು ಬಂದ ನಂತರ ಏನಾಗಿದೆ, ಯಾವ ರೀತಿಯ ಪರ್ಸನ್, ಅವರ ಪಾಸಿಟಿವ್ ಗುಣಗಳನ್ನು ನೋಡಿ. ಖಂಡಿತವಾಗಿಯೂ ನಿಮಗೆ ಇವಾಗ ಗೊತ್ತಾಗುತ್ತೆ ಅವರು ನಿಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್. ಸೊ ತಪ್ಪು ಮಾಡಿರ್ತಾರೆ, ಕ್ಷಮೆ ಕೊಡಿ. ಕೆಲವೊಂದು ಸಲ ಇಂಥ ಪ್ಯಾರ್ ನಿಮ್ಮಿಬ್ಬರ ಜೋಡಿ ಸೊ ದೈವದಿಂದ ಕನೆಕ್ಟ್ ಆದಂಥದ್ದು ಒಂದು ಆ ದೈವ ದೇವರ ಅನುಗ್ರಹದಿಂದ ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧ ಆಗಿರುತ್ತೆ. ಸೊ ಇಲ್ಲಿ ಕೆಲವೊಂದು ಸಲ ಈ ಥರ ಸಮಸ್ಯೆಗಳು, ಇಶ್ಯೂಸ್ ನಡೆಯುತ್ತೆ. ಬಟ್ ಈ ಪ್ಯಾರ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಲೈಫಲ್ಲಿ ನೀವು ಮುಂದೆ ಹೇಗಿರ್ತೀರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಲೈಫಲ್ಲಿ ನೀವು ತುಂಬ ಚೆನ್ನಾಗಿರ್ತೀರ ಒಬ್ಬರನ್ನೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು. ಮತ್ತು ನಿಮ್ಮ ಲೈಫಲ್ಲಿ ಏನಾದರೂ ನೋವಿದ್ದರೆ ಸೊ ಅದನ್ನು ಅವ್ರ ಜೊತೆ ಶೇರ್ ಮಾಡಬೇಡಿ. ಅಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಒಮ್ಮೆಲೆ ಏನು ಹೇಳಬೇಡಿ. ಏನಕ್ಕಂದ್ರೆ ಅವರ ಲೈಫಲ್ಲಿ ಕೆಲವೊಂದು ಸಲ ಅವರು ಸಮಸ್ಯೆಯಲ್ಲಿರ್ತಾರೆ, ಅವರ ಲೈಫಲ್ಲಿ ಕೆಲವೊಂದು ಇಶ್ಯೂ ನೋಡಿ ನೀವು ಅವರ ಲೈಫಲ್ಲಿ ಸಮಸ್ಯೆ ಇರುವಾಗ ಸಿಕ್ಕಿದ್ರೆ ಬಟ್ ಅವರು ಖುಷಿಯಾಗಿದ್ದರು, ನಿಮ್ಮಿಂದಾಗಿ ಅವ್ರಿಗೆ ಸ್ವಲ್ಪ ಆದರೂ ಮನಃಶಾಂತಿ ಅನ್ನೋದು ಸಿಕ್ಕಿತ್ತು. ಸೊ ನೀವು ಕೂಡ ನನಗೆ ಈ ಥರ ಟೆನ್ಷನ್ ಉಂಟು, ಈ ಥರ ನೋವುಂಟು ಲೈಫಲ್ಲಿ, ಸೊ ಈ ಥರ ಆಗ್ತಾ ಉಂಟು ನನ್ನ ಜೀವನದಲ್ಲಿ ದುಃಖ, ನೋವು, ಕಣ್ಣೀರು ಅಂತ ಹೇಳ್ಕೊಳ್ಬೇಡಿ. ಏನಕ್ಕಂದರೆ ಸೊ ಅಲ್ಲಿ ಅವರು ಇನ್ನೊಮ್ಮೆ ನೆಗೆಟಿವ್ ಆಗಿ ಅಂದರೆ ಅಲ್ಲಿ ಕುಗ್ಗಿ ಹೋಗ್ತಾರೆ ಅವರು. ಸೊ ಅವರು ಕುಗ್ಗುವುದು ಬೇಡ. ಸೊ ಅವರು ಪಾಸಿಟಿವ್ ಆಗಿ ಇರಬೇಕು. ಪಾಸಿಟಿವ್ ಆಗಿದ್ದಾಗ ಇಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ಅದು ನಿಮ್ಮ ಪ್ರೀತಿಯಲ್ಲಿ ನಿಮ್ಮ ಪ್ರೀತಿ ನೆಕ್ಸ್ಟ್ ಸ್ಟೆಪ್ಗೆ ಹೋಗಲಿಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನೀವು ಅವ್ರ ಜೊತೆ ಖುಷಿ ಖುಷಿಯಾಗಿರಿ. ಏನೇ ಒಂದು ಸಮಸ್ಯೆ ಇದ್ರೂ ಮಾತನಾಡಿ ಬಗೆಹರಿಸ್ಕೊಳ್ಳಿ. ಖಂಡಿತವಾಗಿ ಅವ್ರು ನಿಮ್ಮಿಂದ ದೂರ ಆಗಿದ್ರೆ ಖಂಡಿತವಾಗಿ ವೆರಿ ಸೂನ್ ಅವರು ರೀಕನೆಕ್ಟ್ ಆಗ್ತಾರೆ, ಕಾಲ್ ಮೆಸೇಜಸ್ ಮಾಡ್ತಾರೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ಕೆಲವೊಂದು ಅನ್ವಯ ಆಗ್ಬೋದು, ಕೆಲವು ಅನ್ವಯ ಆಗದೇ ಇರ್ಬೋದು. ಪ್ರಾರ್ಥನೆಯನ್ನು ಮಾಡಿದ್ರಿಂದಾಗಿ ನಿಮಗೆ ಇದರಿಂದ ಗೊತ್ತಾಗುತ್ತೆ ನಿಮಗೆ ಯಾವ್ದು ಅನ್ವಯ ಆಗುತ್ತೆ, ಅನ್ವಯ ಆಗುವುದಿಲ್ಲ ಅಂತ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ. ನಿಮ್ಮ ಜೀವನದಲ್ಲಿ ಅಥವಾ ನೀವು ಪ್ರೀತಿ ಮಾಡುವ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವು ಉಂಟು ಅಂದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.